ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ಡಾಕ್ಟರ್ ರಮ್ಯಾ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಮೇಯ್ನ್ ಆಗಿ ನಿಮ್ಮ ಒಂದು ವ್ಯಕ್ತಿಯ ಒಂದು Current Mood ಯಾವ ಥರ ಇದೆ, ಅವರು ನಿಮ್ಮ ಬಗ್ಗೆ ಅಥವಾ ನಿಮ್ಮ ಒಂದು ರಿಲೇಶನ್ಶಿಪ್ನ ಬಗ್ಗೆ ಯಾವುದೋ ಒಂದು ಭಾವನೆ ಯಾವ ಥರ ಒಂದು ಅರ್ಥ ಮಾಡ್ಕೊಂಡಿದ್ದಾರೆ ನಿಮ್ಮನ್ನ, ಅವರ ಒಂದು ಪರಿಸ್ಥಿತಿ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಟ್ಯಾರೋ ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ಒಂದು ನೋ ಕಮ್ಯುನಿಕೇಶನ್ ಝೋನ್ ಇರುತ್ತೆ, ಅಥವಾ ಮೇಡಮ್ ನನಗೆ ಯಾಕೋ ಗೊಂದಲ ಆಗ್ತಾ ಇದೆ, ನನಗೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅವರ ಒಂದು ಬಿಹೇವಿಯರ್ ಮುಖಾಂತರ ಅನ್ನೋದಾದರೆ ಖಂಡಿತವಾಗ್ಲೂ ಈ ವಿಡಿಯೋವನ್ನು ನೋಡಿ. ಆ್ಯಂಡ್ ಏಂಜಲ್ಸ್ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ ನಿಮಗೆ ಯಾವ ಒಂದು ಮಾಹಿತಿ ತಲುಪಬೇಕೋ ಖಂಡಿತವಾಗ್ಲೂ ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಶುರು ಮಾಡೋಣ. ಆ್ಯಂಡ್ ಗೈಸ್, ನಿಮಗೆ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಸೊ ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡಿ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕಾಗಿದೆ. ಆ್ಯಂಡ್ ತುಂಬ thank you, ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಪಾಸಿಟಿವ್ ಕಮೆಂಟ್ಸನ್ನು ಪ್ರತಿಯೊಬ್ಬರು ಮಾಡ್ತಾ ಇದ್ದೀರಾ. ನಿಮ್ಮ ಪ್ರೋತ್ಸಾಹ ಸಪೋರ್ಟ್ ಇದೇ ಥರ ಇರಲಿ ಅಂತ ನಾನು ಆಶಿಸ್ತೀನಿ. Okay, so let's start. See, ಮೊದಲನೇದಾಗಿ ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಸೊ ರಿಲ್ಯಾಕ್ಸ್ ಮಾಡಿ ನಿಮ್ಮ ಮೈಂಡನ್ನು. Take a deep breath and relax your mind. ನೋಡೋಣ ನಿಮ್ಮ ಒಂದು ವ್ಯಕ್ತಿಯ ಒಂದು Current Mood ಯಾವ ಥರ ಇದೆ, ಅವರ ಒಂದು ಪರಿಸ್ಥಿತಿ ಯಾವ ಥರ ಇದೆ. ಓಕೆ, ಥಿಂಕ್ ಮಾಡಿ, ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ ಮೈಂಡಲ್ಲಿ ನೀವು. ಓಕೆ, ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ತಾ ಏನಿದೆ ಅವರ ಒಂದು ಕರೆಂಟ್ ಮನಸ್ಥಿತಿ, ಅವರ ಮೈಂಡಲ್ಲಿ ಏನು ಓಡ್ತಾ ಇದೆ, ಯಾವ ವಿಚಾರ ಓಡ್ತಾ ಇದೆ ನೋಡೋಣ. Universe, please help me guide. Metatron angel, please guide ಮಾಡಿ. ಮಾತಾ ಗೈಡ್ ಮಾಡಿ. ಓಕೆ, ಆ್ಯಂಡ್ ನಾನು ಫ್ಯೂಚರ್ ಕಾರ್ಡ್ಸ್ನ ಸಹ ಪಿಕ್ ಮಾಡ್ತೀನಿ, ಯಾಕಂದರೆ ಎಷ್ಟೋ ಜನ ಕೇಳ್ತೀರಾ ಮೇಡಮ್ ಫ್ಯೂಚರಲ್ಲಿ ಏನಾಗ್ಬೋದು ಅದು ಕೂಡ ನನಗೆ ತಿಳಿಸ್ಕೊಡಿ ಅಂತ. So future 3 cards, dear angels, ಫ್ಯೂಚರಲ್ಲಿ ಏನಾಗಬಹುದು? Okay, great. So guys, ಈ ಒಂದು ಎನರ್ಜೀಸ್ನ ನೋಡ್ತಾ ಇದ್ರೆ, ಸಿ Current Mood ಅವ್ರದ್ದು ಹೇಗಿದೆ ಅಂದರೆ ಒಂಥರ ತುಂಬ ಉದಾಸೀನವಾಗಿ ಕೂತಿದ್ದಾರೆ ಅಂತ ಹೇಳ್ಬೋದು. ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಳಕ್ ಆಗ್ತಾ ಇಲ್ಲ. ಯಾವುದೇ ಒಂದು ಹೊಸ ವಿಚಾರ ಅಥವಾ ಹೊಸ ಬಿಸ್ನೆಸ್ ಕೆಲಸ ನಾನು ಮುಂದೆ ಹೋಗಬೇಕು, ಇದರಿಂದ ನಾನು ಮೂವ್ ಆನ್ ಆಗಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ರು ಅವ್ರ ಕೈಯಲ್ಲಿ ಮೂವ್ ಆನ್ ಆಗೋದಕ್ಕೆ ಆಗ್ತಾ ಇಲ್ಲ. ಸೊ ಅವ್ರಿಗೆ ಅನ್ಸಿತ್ತು, ಓಕೆ ನಾನು ನಿಮ್ಮನ್ನ ಬಿಟ್ಟು ತುಂಬ ಸುಲಭವಾಗಿ ಬದುಕಬಲ್ಲೆ ಅಥವಾ ಮೂವ್ ಆನ್ ಆಗ್ತೀನಿ, ನನಗೆ ಈ ಲೈಫ್ ಬೇಡ ಅಂತ ಎಷ್ಟೇ ಅವರು ನಿಮ್ಮನ್ನ ತುಂಬ ಕೀಳಾಗಿ ನಡ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು. ನಾನು ಹೇಳ್ದಂಗೆ ನಿಮಗೆ ಅವರ ಒಂದು ಬಿಹೇವಿಯರಲ್ಲಿ ಎಷ್ಟರ ಮಟ್ಟಿಗೆ ಬದಲಾವಣೆಗಳನ್ನು ಕಂಡ್ಕೊಂಡಿದ್ದಾರೆ ಅಂತಂದರೆ, ಈ ವ್ಯಕ್ತಿನೇನ ನಾನು ಮುಂಚೆ ಪ್ರೀತಿ ಮಾಡ್ತಾ ಇದ್ದಿದ್ದು, ಅಥವಾ ಇದೇ ವ್ಯಕ್ತಿನ ಈ ಥರ ಬದಲಾಗಿರ್ತಕ್ಕಂಥದ್ದು, ಈ ಥರ ಸಾಕಷ್ಟು ಗೊಂದಲಗಳು ನಿಮ್ಮಲ್ಲಿ ಕಾಡ್ತಾ ಇದ್ವು. ಆ್ಯಂಡ್ ಇವತ್ತಿನವರೆಗೂ ಸ್ಪಷ್ಟತೆ, ಕ್ಲಾರಿಟಿ ಅಂತಕ್ಕಂಥದ್ದು ನಿಮ್ಮ ವ್ಯಕ್ತಿ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಒಂದು ರೀತಿ ಹೇಳೋದಾದ್ರೆ ಎಲ್ಲ ಇವ್ರು ಎಷ್ಟೇ ಎಫರ್ಟ್ಸ್ ಹಾಕಿದ್ರೂ ಮುಂದೆ ಹೋಗ್ತಾ ಇಲ್ಲ ಕೆಲವೊಂದು ವಿಚಾರಗಳಲ್ಲಿ. ಹಾಗೆಯೇ ನಿಮ್ಮ ಪ್ರೀತಿ ವಿಚಾರದಲ್ಲೂ ಸಹ ಬಹಳಷ್ಟು ಗೊಂದಲಗಳಿದೆ. ಇವ್ರಿಗೆ ಫಸ್ಟ್ ಆಫ್ ಆಲ್ ಏನಂದ್ರೆ, ನನಗೆ ಹಣ ಬೇಕು, ಹಣದ ಒಂದು ಹಿಂದೆ ಇವರು ತುಂಬಾ ಓಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಯಾವುದೇ ಒಂದು ವಿಚಾರ ಇದ್ರೂ ಇದರಿಂದ ನನಗೇನ್ ಲಾಭ ಅಂತ ಯೋಚನೆ ಮಾಡ್ತಾರೆ. ಸೊ ಈ ಒಂದು ಪರಿಸ್ಥಿತಿ, ಈ ಒಂದು ಸಂದರ್ಭವನ್ನ ಕುರಿತಾಗಿ ಎಷ್ಟೋ ಸಲ ನೀವೂ ವಿಚಾರಿಸಿದೀರಾ, ಯಾಕೆ ನನಗೆ ಈ ಥರ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಗೇನಾದ್ರೂ ಇದರಿಂದ ಲಾಭ ಆಗುತ್ತಾ, ಅಥವಾ ಏನ್ ಬೇಕು ನಿಮ್ಗೆ ನನ್ನಿಂದ, ಅಥವಾ ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಲೈಫಲ್ಲಿ ಬೇರೆ ಯಾರಾದ್ರೂ ವ್ಯಕ್ತಿ ಬಂದಿದ್ದೀರಾ, ಈ ಥರ ಸಾಕಷ್ಟು ಬಾರಿ ನೀವು ಪ್ರಶ್ನೆಗಳನ್ನ ಆ ವ್ಯಕ್ತಿಗೆ ಕೇಳಿದ್ದೀರಾ. ಆದರೆ ಇದುವರೆಗೂ ಯಾವುದೇ ರೀತಿ ಸ್ಪಷ್ಟತೆಯಿಂದ ಅವರು ನಿಮಗೆ ಉತ್ತರವನ್ನ ಕೊಟ್ಟಿಲ್ಲ. ಸೊ ಈ ಒಂದು ಕಾರಣದಿಂದ ನಿಮಗೆ ಲೈಫಲ್ಲಿ ಸಾಕಷ್ಟು ಕನ್ಫ್ಯೂಷನ್ ಆಗಿರ್ಬೋದು, ಅಥವಾ ಬೇರೆಯವರು ನೀವು ಅನ್ಸುತ್ತೆ, ಯಾಕೆ ನನಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನನಗೆ ಸಿಗ್ಬೇಕಾಗಿರೋ ನ್ಯಾಯ ಸಿಗ್ತಾ ಇಲ್ಲ, ಓಕೆ, ಎಷ್ಟೇ ನಾನು ಎಫರ್ಟ್ಸ್ ಹಾಕಿದ್ರು ನನಗೆ ನ್ಯಾಯ ಸಿಗ್ತಾ ಇಲ್ಲ. ಮೇಯ್ನ್ ಆಗಿ ಈಗೋ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಸಹ ನಿಮ್ಮ ಪರ್ಸನ್ಗೆ ತುಂಬ ಇದೆ. ಆ್ಯಂಡ್ ಸೊಸೈಟಿ ಮುಂದೆ ಇವರು ಯಾವುದೇ ಕಾರಣಕ್ಕೂ ಸೋಲೋ ಅಂತಹ ವ್ಯಕ್ತಿ ಅಲ್ಲ. ನಾನು ಸಹ ಒಂದು ಪ್ರತಿಷ್ಠಾವಂತ ವ್ಯಕ್ತಿಯಾಗಿ ಈ ಒಂದು ಸೊಸೈಟಿನಲ್ಲಿ ಇರಬೇಕು, ನಾಲ್ಕು ಜನ ನನ್ನನ್ನು ಗೌರವಿಸ್ಬೇಕು ಅನ್ನೋ ಒಂದು ಮನಸ್ಥಿತಿ ತುಂಬ ಇದೆ ಈ ಒಂದು ವ್ಯಕ್ತಿಗೆ. ಓಕೆ, ಆ್ಯಂಡ್ ಅದೇ ಥರ ಪ್ರಯತ್ನ ಸಹ ಮಾಡ್ತಾ ಇದ್ದಾರೆ. ಆದರೆ ಆ ಪ್ರಯತ್ನ ಅಂತಕ್ಕಂಥದ್ದು ಅಷ್ಟರ ಮಟ್ಟಿಗೆ ಫಲ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಎಷ್ಟೋ ಜನಕ್ಕೆ ಅನ್ಕೋತೀರಾ, ಇಲ್ಲ ಮೇಡಮ್ ಅವ್ರಿಗೆ ನಾನು ತುಂಬ ಹೆಲ್ಪ್ ಮಾಡಿದ್ದೀನಿ, ಅವ್ರು ಬಂದಮೇಲೆ ನನ್ನ ಜೀವನನೂ ಚೆನ್ನಾಗಾಗಿದೆ ಅಂತ ಪಾಪ ಎಷ್ಟೋ ಜನ ಹೇಳ್ತಿರ್ತೀರ, ರೈಟ್? ಬಟ್ ಇಲ್ಲಿ ಪರಿಸ್ಥಿತಿಗಳೇನಾಗಿದೆ ಅಂತಂದರೆ ರಾಂಗ್ ಡೈರೆಕ್ಷನ್, ತಪ್ಪಾದ ದಾರಿನಲ್ಲಿ ಎಫರ್ಟ್ಸ್ ಹಾಕ್ತಕ್ಕಂಥದ್ದು. ಇವಾಗ ಏನಾಗುತ್ತೆ, ನಿಮ್ಮ ಕಲೆಗೆ ಅನುಗುಣವಾಗಿ ಅಥವಾ ನೀವೇನೋ ಬಿಸ್ನೆಸ್ಸಲ್ಲಿ ನಿಪುಣರಿರ್ತೀರ, ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಏನೋ ಒಂದು ಬರುತ್ತೆ ವಾಪಸ್ಸು ದುಡ್ಡು ಅಥವಾ ಪ್ರಾಫಿಟ್ಸ್ ಬರುತ್ತೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಅವ್ರು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನನೇ ಒಂದು ತಪ್ಪಾದ ಒಂದು ದಾರಿನಲ್ಲಿದೆ. ಆ ಒಂದು ಕಾರಣದಿಂದ ಮನಸ್ಸು ಅವ್ರಿಗೆ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಇವಾಗ ಏನಾಗುತ್ತೆ, ಎಷ್ಟೋ ಜನ ನೀವು ಅಂದ್ಕೋಬೋದು ಅಂಥದ್ದು ಏನಿದೆ ಇವ್ರ ಲೈಫಲ್ಲಿ ಎಲ್ಲ ಚೆನ್ನಾಗೇ ದೂರದ ಬೆಟ್ಟ ಯಾವಾಗಲೂ ನುಣ್ಣಗೆ ಕಾಣಿಸುತ್ತಂತೆ ಅಲ್ವಾ? ಬಟ್ ಅದರ ಆಳ ಎಷ್ಟಿದೆ, ಅಲ್ಲಿ ಎಷ್ಟು ಕಳ್ಳು ಮುಳ್ಳುಗಳಿದಾವೆ ಅಂತಕ್ಕಂಥದ್ದು ಬರೀ ಆ ಒಂದು ವ್ಯಕ್ತಿ ಯಾರು ಅವರ ಜೀವನವನ್ನ ಜೀವಿಸ್ತಿರ್ತಾರೆ ಅವರಿಗೆ ಮಾತ್ರ ಆ ಒಂದು ಎಫೆಕ್ಟ್ ಅಥವಾ ಒಂದು ತೊಂದರೆ ಏನಿದೆ ಅದು ಗೊತ್ತಾಗುತ್ತೆ. ಸೊ ಈ ಒಂದು ವ್ಯಕ್ತಿಯಲ್ಲೂ ಸಹ ಅಷ್ಟೇ ಸಾಕಷ್ಟು ವಿಚಾರಗಳಿದೆ, ಅದು ನಿಮ್ಗೆ ಹೇಳ್ಕೊಡದೆ ಇರ್ತಕ್ಕಂಥ ವಿಚಾರಗಳು ಸಹ ಬಹಳಷ್ಟು ಮುಚ್ಚಿಟ್ಟಿದ್ದಾರೆ ಅಂತಾನು ಹೇಳ್ಬೋದು. ಅಂಡ್ ಇವ್ರು ಹೇಗಂದ್ರೆ ಒಳಗಡೆನೆ ಪ್ಲಾನಿಂಗ್ ಅಂತಕ್ಕಂಥದ್ದನ್ನ ಮಾಡ್ಕೋತಾರೆ. ಅಂದ್ರೆ ಇವ್ರ ಮುಂದೆ ಏನ್ ಮಾಡ್ತಾರೆ, ಯಾವ ತರ ಒಂದು ಮೂವ್ನ ಮಾಡ್ತಾರೆ ಅಂತ ನಿಮ್ಗೆ ಹೇಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಿಮ್ಗೆ ನೋಡಿ ಇಷ್ಟೊಂದೆಲ್ಲ ಕನ್ಫ್ಯೂಷನ್ ಆಗೋದಂದ್ರೆ ಒಂದು ಕ್ಷಣ ಇದ್ದಂಗೆ ಇನ್ನೊಂದು ಕ್ಷಣ ಇರೋದಿಲ್ಲ. ಅಥವಾ ತುಂಬಾ ಪ್ರೀತಿಯಿಂದ ಮಾತಾಡಿರ್ತಾರೆ ಈ ಒಂದು ವಾರ, ಇನ್ನು 2 ದಿನ ಬಿಟ್ಟು ಮಾಡಿದ್ರೆ ಒಂಥರ ಕೋಪದಲ್ಲಿರ್ತಾರೆ ಅಥವಾ ಅವಾಯ್ಡ್ ಮಾಡ್ತಕ್ಕಂಥದ್ದು. ಸೊ ಈ ತರ ಸನ್ನಿವೇಶಗಳನ್ನ ನಾವಿಲ್ಲಿ ನೋಡ್ಬೋದು. ಸೊ ಮೇನ್ ರೀಸನ್ ಇಷ್ಟೇ, ಇವರ ಹೇಗೆ ಇವರ ಸುತ್ತಮುತ್ತಲಿನ ಒಂದು ಸಿಚುವೇಶನ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ, ಅದೇ ತರ ಇವರ ಮೂಡ್ ಸಹ ಫ್ಲಕ್ಚುಯೇಷನ್ ಆಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಇವರ ಮನಸ್ಥಿತಿ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯ ಪಾತ್ರವನ್ನ ವಹಿಸ್ತಾ ಇದೆ. ಕೆಲವೊಮ್ಮೆ ನೋಡಿ ವಾತಾವರಣ ಎಲ್ಲ ಚೆನ್ನಾಗೇ ಇರುತ್ತೆ, ಆದ್ರೆ ವ್ಯಕ್ತಿಯ ಮನಸ್ಥಿತಿ ಸರಿ ಇರಲ್ಲ. ಇಲ್ಲ ನನ್ಗಿನ್ನೂ ಏನೋ ಬೇಕು, ನನ್ಗಿನ್ನೂ ಏನೋ ಬೇಕು, ನಾನೇನು ಅಚೀವೇ ಮಾಡಿಲ್ಲ, ಆ ಒಂದು ಎಂಟಿನೆಸ್ ಅಂತಕ್ಕಂಥದ್ದು ತುಂಬಾನೇ ಇವ್ರಿಗೆ ಅನ್ನಿಸ್ತಾ ಇದೆ. ಸೊ ನಿಮ್ಮ ಪ್ರೀತಿಯಲ್ಲೂ ಸಹ ನನ್ಗೇನೋ ನ್ಯಾಯ ಸಿಗ್ತಾ ಇಲ್ಲ, ನನ್ಗೆ ಯಾಕೋ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನನ್ಗೆ ಇರೋದಕ್ಕಾಗ್ತಿಲ್ಲ. ಅಂದ್ರೆ ಇಲ್ಲಿ ಪ್ರೀತಿ ಬರೋದಕ್ಕಿಂತ ಮುಖ್ಯವಾಗಿ ಇರಿಟೇಷನ್ ಆಗ್ತಾ ಇದೆ ಅವ್ರಿಗೆ. ಇಲ್ಲ ನನ್ಗಿದ್ ಬೇಡ, ನಾನು ಈ ಒಂದು ಜಾಗದಲ್ಲಿ ನಾನು ಇರೋದಕ್ಕಾಗೋದಿಲ್ಲ ಅಂತ ಇವರ ಮನಸ್ಸು ಪದೇ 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 ಇವ್ರನ್ನ ಒಂಥರ ಪ್ರೇರಣೆ ಕೊಡ್ತಾ ಇದೆ. ಆ ಒಂದು ಕಾರಣದಿಂದ ಇವರ ಒಂದು ಬಿಹೇವಿಯರ್ ನಿಮ್ಮೊಟ್ಟಿಗೆ ಅಷ್ಟೊಂದು ಫ್ಲಕ್ಚುಯೇಷನ್ ಅಂತಕ್ಕಂಥದ್ದು ಆಗ್ತಾ ಇದೆ. ಆದ್ರೆ ಇವ್ರಿಗೇನಪ್ಪಾ ಅಂದ್ರೆ ಇವರು ತಮ್ಮದೇ ಆದ ಒಂದು ಬೌಂಡ್ರೀಸ್ ಅನ್ನ ಹಾಕೊಂಡಿದ್ದಾರೆ. ಆ ಬೌಂಡ್ರೀಸ್ ಅನ್ನ ಬಿಟ್ಟು ಇವ್ರು ಯಾವಾಗ ಹೊರಗಡೆ ಬರ್ತಾರೆ ಅವಾಗ ಇವ್ರಿಗೆ ನಿಜವಾದ ಒಂದು ಪ್ರಪಂಚ ಏನು, ನಿಜವಾದ ಪ್ರಾಮುಖ್ಯತೆ, ಎಮೋಷನ್ಸ್ ಅಂದ್ರೆ ಏನು ನಿಜವಾಗ್ಲೂ ಅನ್ನೋದು ಇವ್ರಿಗೆ ತಿಳಿಯುತ್ತೆ ಅಂತ ಹೇಳ್ಬೋದು. ಸೊ ಫ್ಯೂಚರ್ ಮೂಡ್ ಕಾರ್ಡ್ಸ್ ನೋಡಿದಾಗ ಇವಾಗೇನೋ ಸದ್ಯದ ಪರಿಸ್ಥಿತಿ ತುಂಬಾನೇ ಲೈಕ್ ಏನೋ ಅಷ್ಟು ನಿಮ್ಗೆ ಒಳಿತಂತಕ್ಕಂಥದ್ದಿಲ್ಲ, ನಿಮ್ಮ ಫೇವರೇಬಲ್ ಆಗಿ ಇಲ್ಲ ಅಲ್ವಾ? ಸೊ ಮುಂದೆ ಅವರು ಖಂಡಿತ ನಿಮ್ಮ ಬಳಿ ಬರುವಂತ ಎಲ್ಲ ಸಾಧ್ಯತೆ ಅಂತಕ್ಕಂಥದ್ದು ಇರುತ್ತೆ. ಓಕೆ, ಸೊ ಅವರಾಗ ಅವರೇ ನಿಮ್ಮನ್ನ ಚೂಸ್ ಮಾಡಿ ಬರುವಂತಹ ಎಲ್ಲ ಸಾಧ್ಯತೆಗಳು ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಸೊ ಫ್ಯೂಚರಲ್ಲಿ ಫ್ಯೂಚರ್, ನಿಯರ್ ಫ್ಯೂಚರ್ ಅಂದರೆ ಒಂದು 3ರಿಂದ 4 ತಿಂಗಳ ಎನರ್ಜೀಸ್ ಅಂತ ನೀವು ತಗೋಬಹುದು. ಆ್ಯಂಡ್ ಇವ್ರು ಏನಪ್ಪ ಅಂತಂದರೆ, ಎಷ್ಟೇ ಇವರು ನಿಮ್ಮ ಬಳಿ ಎಮೋಷನ್ಸ್ ಹಂಚ್ಕೊಂಡ್ರು ಅವರ ಒಂದು ಪಾಸ್ಟಲ್ಲಿ ನಡೆದಂಥ ಘಟನೆ ಅಥವಾ ನಿಮ್ಮ ಜೊತೆ ನಡೆದಂಥ ಘಟನೆಯನ್ನು ಇನ್ನೂ ನೆನಪಲ್ಲಿ ಇಟ್ಕೊಂಡಿರ್ತಾರೆ. ಸೊ ನೀವು ಮಾತುಕತೆ ಮಾಡುವಾಗ ಈ ವ್ಯಕ್ತಿಯೊಂದಿಗೆ ಸ್ವಲ್ಪ ಎಚ್ಚರವನ್ನು ವಹಿಸಿ. ಯಾಕಂತಂದರೆ ಕೆಲವೊಂದು ವಿಚಾರ ಹೇಗಿದೆ ಅಂತಂದರೆ, ಮತ್ತೆ ಕೆಲವೊಂದು ಹಳೆ ಕಹಿ ಘಟನೆಗಳನ್ನು ಇವ್ರು ನೆನಪಿಸ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಆ ಥರ ಆದರೆ ಮತ್ತೆ ಇವ್ರಿಗೆ ಮೂಡ್ ಅಪ್ಸೆಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಒಟ್ಟಾರೆ ಹೇಳಬೇಕು ಅಂತಂದರೆ ಒಂದು ಹ್ಯಾಪಿ ಸೆಲೆಬ್ರೇಷನ್ ಅನ್ನ ನೋಡ್ತಾ ಇದ್ದೀನಿ ಇಲ್ಲಿ. ಮತ್ತೆ ಸಿಗಿ ಮತ್ತೆ ನಿಮ್ಮ ಲೈಫಲ್ಲಿ ಒಂದು ಹ್ಯಾಪಿನೆಸ್, ಆ ಎಂಜಾಯ್ಮೆಂಟ್. ಸೊ ನೀವೇನು ಬಯಸ್ತಾ ಇದ್ರಿ ಒಂದು ವ್ಯಕ್ತಿಯಿಂದ ಒಂದು ಖುಷಿಯಾದ ಜೀವನ, ಆ ಥರ ಒಂದು ಜೀವನ ಅಂತಕ್ಕಂಥದ್ದು ಇಲ್ಲಿ ಮ್ಯಾನಿಫೆಸ್ಟ್ ಆಗ್ತಾ ಇದೆ ಫ್ಯೂಚರಲ್ಲಿ ಅಂತ ಹೇಳ್ಬೋದು. ಸೊ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ನೋಡೋಣ ಈ ಒಂದು ವಿಚಾರವಾಗಿ. ಡಿಯರ್ ಏಂಜಲ್ಸ್, ಗೈಡೆನ್ಸನ್ನು ದಯವಿಟ್ಟು ಕೊಡಿ ನಮ್ಮ ವೀಕ್ಷಕರಿಗೆ. ಯಾವ ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದೀರಾ? ಸಿ, ಬಿಗ್ ಹ್ಯಾಪಿ ಚೇಂಜಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಖಂಡಿತವಾಗಿಯೂ ಆ ಒಂದು ಅವಕಾಶ ಅಂತಕ್ಕಂಥದ್ದು ಇಲ್ಲಿ ಬರ್ತಾ ಇರುತ್ತೆ. ಆ್ಯಂಡ್ ಇಂಪ್ರೂವಿಂಗ್ ಹೆಲ್ತ್ ಅಂತಾನು ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಆರೋಗ್ಯದಲ್ಲಿ ಅಥವಾ ನಿಮ್ಮ ಪರ್ಸನಿನ ಆರೋಗ್ಯ ಏನಾದರೂ ಸ್ವಲ್ಪ ಅಷ್ಟಕ್ಕಷ್ಟೇ ಇದ್ರೆ ಅದು ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಒಂದು ಒಳ್ಳೆ ಬಿಗ್ ಹ್ಯಾಪಿ ಚೇಂಜಸ್, ನಾನು ಏನು ಹೇಳಿದೆ, ಒಂದು ಸಂಭ್ರಮದ ವಾತಾವರಣ ಇದು ಸಿಗ್ತಾ ಇದೆ ನಿಮ್ಮ ಲೈಫಲ್ಲಿ. And look for a sign. ಒಂದು ನಿಮಗೆ ನಾನು ಹೇಳ್ದಂಗೆ ಏಂಜಲ್ಸ್ ಮಾತಾಡೋದೇ ಮುಖ್ಯವಾಗಿ ಏಂಜಲ್ ನಂಬರ್ಸ್ ಮುಖಾಂತರ ಅಲ್ವಾ? ನಿಮಗೆ ತುಂಬ ಫ್ರೀಕ್ವೆಂಟ್ ಆಗಿ ಏಂಜಲ್ ನಂಬರ್ಸ್ ಕಾಣಿಸೋದು, 111, 222, 1212 ಅಥವಾ 1010 ಈ ಥರ ಕಾಣಿಸ್ತಕ್ಕಂಥ ಸಿಚುವೇಶನ್ ಇರುತ್ತೆ. ಏನಿಲ್ಲ, ಆ ಒಂದು ನಂಬರ್ನ ಗೂಗಲಲ್ಲಿ ಹಾಕಿ ನಿಮಗೆ ಒಂದು ಏಂಜಲ್ಸ್ ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ನಿಮ್ಗೆ ಈಸಿಯಾಗಿ ತಿಳಿಯುತ್ತೆ. ಸೊ ಅದ್ಭುತವಾದ ಒಂದು ಫ್ಯೂಚರ್ ಅಂತಕ್ಕಂಥದ್ದಿದೆ. ಸೊ ನಂಬಿಕೆಯನ್ನ ಇಡೀ ಫ್ಯೂಚರ್ ಮೇಲೆ. Okay, beautiful. So guys, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇದು ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಪ್ರತಿಯೊಬ್ಬರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ 111 ಅಂತ ಕಮೆಂಟ್ ಮಾಡಿ to claim this reading. Okay, so ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಪ್ರತಿಯೊಬ್ಬರು ಗೈಸ್, ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಆತ್ಮೀಯರೊಂದಿಗೆ ಈ ಒಂದು ವಿಡಿಯೋ ಯಾರಿಗೆ ನೆಸೆಸಿಟಿ ಇದೆ ದಯವಿಟ್ಟು ಶೇರ್ ಮಾಡಿ ಅವ್ರಿಗೂ ಅಂತ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.